ನೀವೇ.
बोलो भारत माता की।
ಸರ್, ಇದು ಪಾದಯಾತ್ರೆ ಏನಕ್ಕೆ ಹೋಗ್ತಿರೋದು ಸರ್? ಪಾದಯಾತ್ರೆ ಏನಕ್ಕೆ ಹೋಗ್ತಿರೋದು ಸರ್?
ಸರ್, ಪಾದಯಾತ್ರೆ ಹೋಗ್ತಿರುವಂತ ಉದ್ದೇಶ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು. ಇವತ್ತು ಸದನದಲ್ಲಿ ನಿಯಮಾವಳಿ ಪ್ರಕಾರ ಅವರು ಚರ್ಚೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ರೆ, ಈ ಮುಡಾ ಹಗರಣ ವಿಚಾರದಲ್ಲಿ ಚರ್ಚೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ರೆ ಈ ಪಾದಯಾತ್ರೆ ಬೇಕಿದ್ದಿಲ್ಲ. ಆದರೆ ಎಲ್ಲೋ ಒಂದು ಕಡೆ ತಪ್ಪು ಮಾಡಿದ್ದೀನಿ ಅನ್ನೋಂಥ ಭಯದಿಂದ ಅವ್ರು ಚರ್ಚೆಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಇವತ್ತು ಇಷ್ಟೆಲ್ಲ ಕೂಡ ಭ್ರಷ್ಟಾಚಾರಗಳು ಆಗ್ತಾ ಇದ್ರೆ, ಇವತ್ತು ಉದಾಹರಣೆಯಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಕೂಡ ಸುಮಾರು 187 ಕೋಟಿ ರೂಪಾಯಿ ಹಗರಣ ಆಗಿದೆ. ಅದರಲ್ಲಿ 87 ಕೋಟಿ ರೂಪಾಯಿ ಅಂತೇಳಿ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಆದ್ರೆ ಇಂಥ ಮುಖ್ಯಮಂತ್ರಿಗಳು ನಾವು ಯಾರು ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಮುಖ್ಯಮಂತ್ರಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಘಂಟಾಘೋಷವಾಗಿ ಸದನದಲ್ಲಿ ನಿಂತು ಮಾತಾಡೋಂಥ ಕೆಲಸ ಮಾಡಿದಾನೆ. ಹಂಗಾಗಿ ಇಷ್ಟೊಂದು ದೊಡ್ಡ ಅವ್ಯವಹಾರ ಆಗಿದ್ರೆ ಕೂಡ ಮುಖ್ಯಮಂತ್ರಿಗಳು ನಾನೇನು ತಪ್ಪು ಮಾಡಿಲ್ಲ ಅನ್ನೋಂಥ ರೀತಿಯಲ್ಲಿ ನಿಂತಿದ್ದಾರೆ. ಹಂಗಾಗಿ ಈ ಪಾದಯಾತ್ರೆ ಮಾಡ್ತಾ ಇದೀವಿ. ಎಲ್ಲಿ ತನಕ ಕಾಂಗ್ರೆಸ್ ಸರ್ಕಾರ ತೊಲಗಬೇಕಾ ತೊಲಗಲ್ಲ, ಅಲ್ಲಿ ತನಕ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, JDS ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಒಂದಾಗಿ ಒಗ್ಗಟ್ಟಿನಿಂದ ಇವತ್ತು ಪಾದಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಇದು ಆರಂಭ ಮಾತ್ರ, ಅಂತ್ಯ ಅಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡುವಂತ ಕೆಲಸ ಕೂಡ ಮಾಡ್ತೀವಿ.
ಸರ್, ಪಾದಯಾತ್ರೆ ಎಲ್ಲಿಂದ ಎಲ್ಲಿವರೆಗೂ ನಡೀತಿದೆ ಸರ್ ಇವತ್ತು?
ಬೆಂಗಳೂರಿಂದ ಹತ್ತತ್ರ ಮೈಸೂರು ತನಕ ಸುಮಾರಾಗಿ 140, 130 ಕಿಲೋಮೀಟರ್ ಹತ್ತತ್ರ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ದಿನಕ್ಕೆ 22 ಕಿಲೋಮೀಟರ್ ಹತ್ತತ್ರ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ.
ಯಾವತ್ತಿಂದ ಶುರುವಾಗಿದೆ ಸರ್ ಇದು?
ನಿನ್ನೆಯಿಂದ ಶುರುವಾಗಿದೆ. ನಿನ್ನೆಯಿಂದ ಶುರುವಾಗಿ ಇವತ್ತು ಎರಡನೇ ದಿನ ಆಯಿತು.
Thank you sir.